ಬಂಧುಗಳೇ ನಮಸ್ಕಾರ, ನನ್ನ ಹೆಸರು ಈರಣ್ಣ ಅಂತ, ರಾಷ್ಟ್ರ ಸಮಿತಿ KRS ಪಕ್ಷದ ಕಾರ್ಯದರ್ಶಿ. ನೋಡಿ, ಇದು KEB ಇದಿದೆ ನೋಡಿ, ಈ ಕಸ ಎಲ್ಲ ತಂದು ಹೆಂಗೆ ಹಾಕಿದವ್ರು ನೋಡಿ ಇಲ್ಲಿ. ಹಾಂ, ಫೋರ್ತ್ ಪ್ಲೇಸ್, ಯಲಹಂಕ ಫೋರ್ತ್ ಪ್ಲೇಸು. ಹಾಂ, ನೋಡಿ ಇಲ್ಲಿ KEB ಇದು ಇಟ್ಕೊಂಡು ಇಷ್ಟೆಲ್ಲ ಇದು ಮಾಡಿಬಿಟ್ಟವರು. ಇಲ್ಲಿ ಹಾಕ್ಬೇಕಂದ್ರೆ ಏನಿದು ನೋಡಿ ಸರ್. ನೋಡಿ, KEB ಹೊಸ್ದಾಗಿ ಮಾಡಿದೆ ಹಂಗೆ ಹೋದೆ. ನೋಡಿ, ಇಲ್ಲೆಲ್ಲ ಕಸ ಹಾಕ್ಬಿಟ್ಟು ಏನು ಮಾಡ್ತಾಯಿದ್ರು ನೋಡಿ ಸರ್. ಹಾಂ, ಈ ಥರ ಮಾಡೋದೆ ನೋಡಿ, ಸಾರ್ವಜನಿಕ ದುಡ್ಡು ಇಲ್ಲಿ ಇದೇ ಒಂದು ಸೇಫ್ಟಿ ಇಲ್ಲ, ಒಂದು ಏನೂ ಇಲ್ಲ. ಹಾಂ, KEB ನೋಡಿ ಏನು ಮಾಡಿದ ನೋಡಿ ಸರ್. ಇಲ್ಲಿ ಕಸ ಎಷ್ಟೊಂದಿದೆ. ಹಾಂ, ಈ ಥರ ಇದು ಮಾಡಿ ನೋಡಿ. ಯಲಹಂಕ ಪೋಸ್ಟ್ ಆಫೀಸ್ ಇರೋದು ಟ್ರಾನ್ಸ್ಫರ್ ಡಬ್ಬ ಥರ ಈ ಥರ ಇದೆ. ಹಾಂ, ನೋಡಿ, ಏನೋ ಬೆಂಕಿ ಗಿಂಕಿ ಬಿತ್ತು ಅಕಸ್ಮಾತ್ ಏನೋ ಆಯಿತು, ಹಾಂ, ಏನಾಗ್ತದೆ? ಹಾಂ, ಸಾಯಂಕಾಲ ಬೆಳಗ್ಗೆಲ್ಲ ಜಾಗಿಂಗ್ ಓಡಾಡ್ತಾನೆ ಇರ್ತದೆ. ಹಾಂ, ನೋಡಿ ಈ ಥರ ಇದು ಮಾಡಿದ್ದಾರೆ. ಅಣ್ಣ, ಡೈಲಿ ಇಲ್ಲೇ ಕಸ ಆಗ್ತದ ಇದು?
ಸರ್, ಎಷ್ಟು ಸರಿ ಹೇಳ್ತೀನಿ ಸರ್, ಜನಗಳಿಗೆ ಎಲ್ಲ ನಮ್ಮ ಮೇಲೇ ಬರ್ತಾರೆ.
ಡೈಲಿ ಇಲ್ಲೇ ಕಸ ಆಗ್ತದಾ? ಹಾಂ ಹಾಂ
ಸುಮಾರು ಸರಿ ಹೇಳ್ಬಿಟ್ಟಿದ್ದೀನಿ ಆಯ್ತಾ,
ಹಾಂ. ಅಲ್ಲ ಸರ್, ಅಲ್ಲಿ KEBದು ಇದೆ, ಅದೇನೋ ಸ್ವಲ್ಪ ಇದಾಯಿತು ಅಂದರೆ.
ಎಷ್ಟು ಸರಿ ಹೇಳಿದ್ದೀನಿ.
ಹಾಂ, ಓಕೆ ಸರ್.
ಸುಮಾರು ಅಲ್ಲಿಂದ ಬರ್ತಾರೆ, ಎಲ್ಲಿ ಅಲ್ಲಿ ಪ್ಲೇಟ್ಸ್ ನೋಡಿ.
ಹಾಂ, ಅಲ್ಲಲ್ಲ, ವಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಹೇಳಿ. ನಾವು ರಾಷ್ಟ್ರ ಸಮಿತಿ KRS ಪಕ್ಷದವ್ರು ನಾವು, ಹೇಳಿ, ನೋಡ್ತಾ ಇದ್ದೀರಲ್ಲ KRS ಪಕ್ಷ.
ಹಾಂ ಹಾಂ ಓಕೆ. ಹಾಂ, ಯಾಕೆ ಅಂತ ಹೇಳಿದ್ರೆ ಈಗ ಅಲ್ಲಿಂದ ಬರ್ತಾರೆ ಸರ್.
Okay sir.
ಆಮೇಲೆ ಇಲ್ಲಿ ಕೆಲವು ಟೈಮಲ್ಲಿ ಗಾಡಿಗಳು ಬರುತ್ತೆ.
ಹಾಂ,
ಬಂದ್ರಿಗಿನ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ 9:30 10 ಗಂಟೆ ಬರ್ತಾರೆ.
ಓಕೆ ಓಕೆ.
ಆ ಟೈಮಲ್ಲಿ ಯಾರೂ ಇರಲ್ಲ,
ಎಲ್ಲ ಆಪ್ಷನ್ ಕೆಲ್ಸಕ್ಕೆ ಹೋಗಿರ್ತಾರೆ.
ಎಲ್ಲ ಆಫೀಸ್ಗಳಿಗೆ ಹೋಗಿರ್ತಾರಲ್ವಾ.
ಹೌದು ಹೌದು ಹೌದು, ಎಲ್ಲ ಕೆಲ್ಸಗಳಿಗೆ.
ಸಂಜೆ ಬಂದ್ಬಿಟ್ಟು ಇಲ್ಲಿ ಹಾಕ್ಬಿಡ್ತಾರೆ.
Okay sir,
ಇಲ್ಲ ಅಂದರೆ ಅರ್ಲಿ ಮಾರ್ನಿಂಗ್ ಇಲ್ಲಿ ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
okay sir.
ಸುಮಾರು ಸರಿ ಈಗ ನಾವು ವಾಕಿಂಗ್ ಹೋಗ್ತೀವಲ್ಲ, ಸುಮಾರು ಸರಿ ಹೇಳ್ತೀವಿ, ಇಲ್ಲಿ ಹಾಕಬೇಡಿ, ನಮಗೂ ತೊಂದರೆ ಆಗುತ್ತೆ, ಎಲ್ಲ ತೊಂದರೆ ಆಗುತ್ತೆ.
ಹಾಂ ಹಾಂ ಹಾಂ. ಇಲ್ಲಿ ದಿನ ಬಂದು BBMP ಎತ್ತೋದಿಲ್ವಾ?
ಇಲ್ಲಿ ದಿನ ಎತ್ತಲ್ಲ, ಇಲ್ಲಿ ಅವರು 3 ಡೇಸ್ ಒಂದ್ಸರಿ, 4 ಡೇಸ್ ಒಂದ್ಸರಿ
ಎತ್ತಲ್ಲ. ದಿನ ಕ್ಲೀನ್ ಮಾಡ್ಬೇಕಲ್ಲ. ಇಲ್ಲೆಲ್ಲ ವಾಕಿಂಗ್ ಎಲ್ಲ ಹೋಗ್ತಾ ಇರ್ತಾರಲ್ಲ ಸರ್, ವಾಕಿಂಗ್ ಎಲ್ಲ ಹೋಗ್ತಾ ಇರ್ತಾರೆ, ದಿನ ಕ್ಲೀನಿಂಗ್ ಇರಬೇಕಲ್ಲ ಸರ್.
ಹಾಂ ಹಾಂ, ದಿನ ಕ್ಲೀನಿಂಗ್ ಇರಬೇಕು. ಬಟ್ ದೊಡ್ಡ ಗಾಡಿ ಬರಲ್ವಲ್ಲ, ಅವ್ರು ದೊಡ್ಡ ಗಾಡಿ
ಅಲ್ಲ, ಇದು ರಸ್ತೆಯಲ್ಲಿ ಬರುತ್ತಲ್ಲ ಸರ್, ರಸ್ತೆಯಲ್ಲಿ ಬರುತ್ತೆ, ದೊಡ್ಡ ದೊಡ್ಡ ಗಾಡಿ ಎಲ್ಲ ಬರುತ್ತೆ, ಚಿಕ್ಕ ಚಿಕ್ಕ ಆಟೋಗಳು ಬರುತ್ತೆ, ಅವೆಲ್ಲ ಇದು ಮಾಡ್ಕೊಂಡು ಹೋಗ್ಬೋದಲ್ವಾ ಸರ್?
ಇಲ್ಲ, ಚಿಕ್ಕ ಗಾಡಿಗಳು ಅವರು ಅಲ್ಲಿ ಅವ್ರು ಕಲೆಕ್ಟ್ ಮಾಡಲ್ಲ ಅಲ್ಲಿ.
ಮಾಡಲ್ಲ.
ಹಾಂ, ಚಿಕ್ಕ ಗಾಡಿಗಳು ಇಲ್ಲಿ ಏನಾಗುತ್ತೆ ಅಂದರೆ ಮನೆ ಹತ್ರ ಮಾತ್ರ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹಾಂ, ಮನೆ ಇಲ್ಲಿ ಅವ್ರಿಗೆ ಏನಾರು ಕೊಡ್ತಾರೆ ಅಂತನಾ ಹಣ?
ಇಲ್ಲ ಇಲ್ಲ, ಡ್ರೈ ವೇಸ್ಟ್ ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ.
ಹಾಂ ಹಾಂ ಹಾಂ.
ಡ್ರೈ ವೇಸ್ಟು ಸಪ್ರೇಟ್ ಬರುತ್ತೆ, ಬುಧವಾರ ಭಾನುವಾರ ಬರುತ್ತೆ dry waste.
Okay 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 okay
ಮತ್ತು ಇದು ಯಾವುದು ವೆಟ್ ವೇಸ್ಟು ಡೈಲಿ ಬರುತ್ತೆ.
ಓಕೆ
ಅಂದರೆ ಏನಂದರೆ ಅವರು 9:30 9 ಗಂಟೆ 10 ಗಂಟೆಗೆ ಬರ್ತಾರೆ.
okay ಓಕೆ.
so ಅದರಲ್ಲಿ ಹೊರ್ಟೋಗ್ಬಿಡುತ್ತೆ. ಯಾಕಂದರೆ ಅವರು ಬರೀ ವೆಟ್ ವೇಸ್ಟ್ ಬಂದ್ಬಿಟ್ಟು ಬರೀ ಅದೇ ಇರುತ್ತಲ್ವಾ, ಈಗ ಇದೆಲ್ಲ ಡ್ರೈ ಇರುತ್ತೆ, ಅವ್ರು ಹಾಕ್ಕೊಳಕ್ಕಾಗಲ್ಲ.
ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು ಹೌದು ಹೌದು.
ಈಗೆಲ್ಲ ಮಿಕ್ಸ್ ಮಾಡೋಂಗಿಲ್ಲ ಅಂತ ಹೇಳ್ತಿದಾರಲ್ಲ ಸ್ಟ್ರಿಕ್ಟಾಗಿ.
ಹಾಂ,
ಈಗ ನಮಗೂ ಸ್ಟ್ರಿಕ್ಟಾಗಿ ಈಗ ಕಸ ಹಾಕ್ಬೇಕಾದ್ರೆ ಸರ್ ಯಾವುದು ಪೇಪರ್ ಸಹ ಇರಬಾರ್ದು ಅಂತಾರೆ.
ಹೌದೌದು.
ಈಗ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಸೆಗ್ರಿಗೇಟ್ ಮಾಡಿ ಕೊಟ್ಬಿಡ್ತೀವಿ.
ಹೌದು, ಅಂದರೆ ಇದು 3 ದಿವ್ಸಕ್ಕೆ 4 ದಿವ್ಸಕ್ಕೆ ಎತ್ತುತ್ತಾ ಇದ್ದಾರೆ ಅಷ್ಟೇ.
ಎತ್ತುತ್ತಾರೆ. ಎತ್ತುತ್ತಾರೆ.
ಇನ್ನು ಇದು ಏನು ಇದು ಮಾಡೋದಿಲ್ಲ.
ಏನು?
3 ದಿವ್ಸ 4 ದಿವಸ ಬಂದು ಎತ್ತುತ್ತಾ ಇದ್ದಾರೆ ಕಸ.
ಎತ್ತುತ್ತಾರೆ, ದೊಡ್ಡ ಗಾಡಿ ಬರುತ್ತೆ, ಆ ಥರ ಎತ್ತುತ್ತಾರೆ.
ಹಾಂ ಹಾಂ ಅಲ್ಲ, ಇದನ್ನ ತೊಗೊಂಡು ನಾಯಿಗೆ ಎಳ್ಕೊಂಡೋಯ್ತು, ಅತ್ತಾಯ್ತು ಎಳ್ಕೊಂಡೋಯ್ತು. ಹಾಂ, ಅಲ್ಲ ಅಲ್ಲಲ್ಲ, 3 ದಿವ್ಸ ಆ್ಯಕ್ಚುಲಿ ಕಸ ಜಾಸ್ತಿ ಇದೆ, ಮೇನ್ ಸಿಟಿ ಅಲ್ವಾ, ಕಸ ಜಾಸ್ತಿ ಇರುತ್ತೆ.
ಅವೆಲ್ಲ ಆಗುತ್ತೆ.
2 ದಿವ್ಸಕ್ಕಾದ್ರೂ ಎತ್ತಬೇಕಲ್ವಾ?
ಹೌದು
ಹಾಂ, ಇಲ್ಲ ಬೆಂಕಿ, ನೀವು ಬೆಂಕಿ ಹಾಕೋದು ಅದೇನಾಗುತ್ತೆ, ಟ್ರಾನ್ಸ್ಫಾರ್ಮ್ ಏನಾಗುತ್ತೆ ಸರ್?
ಸರ್, ಅದು ಭಾರಿ ಡೇಂಜರ್ ಸರ್.
ಅಲ್ಲಲ್ಲ ಹೇಳಿ, ಅಲ್ಲ ಅದಕ್ಕೋಸ್ಕರ ನಾನು ದುಡ್ಡು ಬಂದು ನೋಡಿದೆ ನಾನು, ಅದು ಹೊಸ್ದಾಗಿ ಮಾಡಿಸಿದ್ದಾರೆ. ಯಾವ ದುಡ್ಡದು?
ಹಾಂ ಸರ್, ಹೌದೇ, ನಾವು ನಮ್ಮ ದುಡ್ಡೇನೆ.
ಸಾರ್ವಜನಿಕ ನಮ್ಮ ದುಡ್ಡಲ್ವಾ? ಹಾಂ, ನಮ್ಮ ದುಡ್ಡು, ನಾವು ತೆರಿಗೆ ಹಣ ಕಟ್ತೀರಿ, ಹಾಂ, ಟ್ಯಾಕ್ಸ್ ಕಟ್ತೀರಿ.
ಹೌದು, ಈಗ ಏನು ಹೇಳ್ತೀವಿ ಅಂತ ಹೇಳಿದ್ರೆ.
ನೋಡಿ ಸರ್, ಸಾರ್ವಜನಿಕರು ಹಿಂಗೆ ಹೇಳ್ತಾ ಇದ್ದಾರೆ ಪಾಪ, 3 ದಿವ್ಸಕ್ಕೆ 4 ದಿವ್ಸಕ್ಕೆ ಬಂದು ಎತ್ತುತ್ತಾ ಇದ್ದಾರೆ ಅಂತ. ನೋಡಿ, ಇವರೇ ಸಾರ್ವಜನಿಕರು. ಯಾವ ಪಾರ್ಕ್ ಸರ್ ಇದು? ನೋಡಿ, ಇದೇ ಪಾರ್ಕು. ಈ ಪಾರ್ಕ್ ಮುಂದೆ ನೋಡಿ ಯಾವ ಥರ ಇದೆ ನೋಡಿ, ಈ ಪಾರ್ಕ್ ಮುಂದೆ ಯಾವ ಥರ ಇದೆ ನೋಡಿ ಸರ್. ಇಲ್ಲೆಲ್ಲ ವಾಕಿಂಗ್ ಬರ್ತದೆ, ಎಲ್ಲ ಇದು ಮಾಡ್ತದೆ. ಹಾಂ, ಈ ಪಾರ್ಕಿಂಗ್ ವ್ಯವಸ್ಥೆ ನೋಡಿ, ತೆರಿಗೆ ದುಡ್ಡಲ್ಲಿ, ಜನರ ತೆರಿಗೆ ದುಡ್ಡಲ್ಲಿ ಯಾವ ಯಾವ ಥರ ಇದು ಮಾಡ್ತಾ ಇದ್ದಾರೆ ನೋಡಿ. ಇದು ಪಾರ್ಕು, ಇದೇ ಯಲಹಂಕ ಫೋರ್ತ್ ಪ್ಲೇಸು ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ. ಯಲಹಂಕ ಫೋರ್ತ್ ಪ್ಲೇಸು ನೋಡಿ. ದಯವಿಟ್ಟು ಇದು ಕಡೆ ಇದು ಮಾಡಿ.